ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my mini vlog. ನಿಮಗೆ ಹತ್ತಿರದಲ್ಲೇ ಸಿಗುವಂತಹ ಈ ಬೇವಿನ ಎಲೆಯನ್ನು ವಾರಕ್ಕೆ ಒಂದು ಸಲ ನೀರಿಗೆ ಹಾಕಿ ಸ್ನಾನ ಮಾಡೋದ್ರಿಂದ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಕಡಿಮೆ ಆಗುತ್ತೆ. ಇನ್ನು ಅದರ ಚಿಗುರು ಕೂಡ ತಿನ್ನಬಹುದು. ಎಲ್ಲರೂ ಬಿಸಿಬೇಳೆಬಾತ್ ತಿಂದಿದ್ದೀರಾ, ಆದರೆ ಅವಲಕ್ಕಿ ಬಿಸಿಬೇಳೆಬಾತ್ನ ಇಷ್ಟು ಈಸಿಯಾಗಿ ಮಾಡ್ಕೋಬೋದು. ಅದಕ್ಕೆ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಕಡಲೆ ಬೀಜ ಮತ್ತು ಗೋಡಂಬಿ, ಸ್ವಲ್ಪ ಮೆಣಸಿನ್ಕಾಯಿನ ಹಾಕಿ ಫ್ರೈ ಮಾಡಿಕೊಂಡು, ನೆಕ್ಸ್ಟು ಕ್ಯಾರೆಟು ಮತ್ತು ಈ ತರಕಾರಿ ಏನಿರುತ್ತೆ ಅದಷ್ಟನ್ನು ಆ್ಯಡ್ ಮಾಡಿಕೊಂಡು, ಹಸಿ ಬಟಾಣಿ ಕೂಡ ಇತ್ತು, ಅದು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಟೊಮೊಟೊ, ಸ್ವಲ್ಪ ಕೊಬ್ಬರಿ, ಹಾಗೆ ನಾನು ಒಂದು ಕಪ್ಪಲ್ಲಿ ಏನು ತೊಗೊಂಡಿದ್ದೀನಿ ಅವಲಕ್ಕಿ, ಅಷ್ಟೇ ಕಪ್ಪಲ್ಲಿ ನಾನು ಬೇಳೆನ ತೊಗೊಳ್ತಾ ಇದ್ದೀನಿ. ಸೊ ಈಕ್ವಲ್ ಮೆಷರ್ಮೆಂಟ್ ಇರಬೇಕು. ಅದಕ್ಕೆ ನೀವು MTR ಬಿಸಿಬೇಳೆಬಾತನ್ನು ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ಇನ್ನು ಮನೇಲೇ ಮಾಡಿರುವಂಥದ್ದು ಕೂಡ ಯೂಸ್ ಮಾಡ್ಕೋಬೋದು. ಇದಕ್ಕೆ ಕೊಬ್ಬರಿ ಮತ್ತು ಸ್ವಲ್ಪ ಸಾಲ್ಟನ್ನ ಹಾಕಿ ಫೈನಲ್ ಆಗಿ ನಾವು ಹುಣಸೆ ಹಣ್ಣು ರಸನ ಬಿಡಬೇಕು ಇದಕ್ಕೆ. ಅದನ್ನು ಹಾಕಿದ ಮೇಲೆ ನೀವು ಅರಿಶಿನ ಪುಡಿ, ಸ್ವಲ್ಪ ಖಾರದ ಪುಡಿ, ಹಾಗೆ ಜೀರಿಗೆ ಪುಡಿನ ಇದಿಷ್ಟನ್ನು ಹಾಕ್ಕೊಂಡಿದ್ದೀನಿ. ಫ್ರೈ ಮಾಡಿ ಒಂದೆರಡು ವಿಷಲ್ ಹಾಕಿಸ್ಕೊಂಡ್ರೆ ಸಖತ್ ಅವಲಕ್ಕಿ ಬಿಸಿಬೇಳೆಬಾತ್ ರೆಡಿ ಆಗುತ್ತೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ. Thanks for watching.